ಜೈ ಜೈ.
ಮ- ಮಾರುಕಟ್ಟೆ ನಿಗಮದ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ನಿಮ್ಮನ್ನು ಆಯ್ಕೆ ಮಾಡಿದ ರಾಜ್ಯ ಸರ್ಕಾರಕ್ಕೂ ಹಾಗೂ ನಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಆ, ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಭಾಗದಲ್ಲಿ ರೇಷ್ಮೆ ಅತಿ ಹೆಚ್ಚು ರೈತರುಗಳಿದ್ದಾರೆ. ಅವರಿಗೆ ಸಹಾಯ ಮಾಡಲಿ, ಅವ್ರ ಜೊತೆ ಕೆಲಸ ಮಾಡಲಿ ಅನ್ನೋ ಕಾರಣಕ್ಕೋಸ್ಕರ ನನಗೆ ಈ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ಎಲ್ಲರ ಪರವಾಗಿ, ನಮ್ಮ ಕ್ಷೇತ್ರದ ಎಲ್ಲ ರೈತರು ಮತ್ತು ನನ್ನೆಲ್ಲ ಕಾರ್ಯಕರ್ತರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸಾವು ಚನ್ನಪಟ್ಟಣದ ಆ, ಯಾವತ್ತು ಎಮ್ ಎಲ್ ಎ ಆಗ್ಬೇಕಂತ ಅಭ್ಯರ್ಥಿ ಇವತ್ತು ತಮಗೆ ಒಂದು ಚೇರ್ಮನ್ ಕೊಟ್ಟಿದ್ದಾರೆ, ಎಲ್ಲೋ ಒಂದು ಕಡೆ ತೃಪ್ತಿ ಇದೆಯಾ?
ತೃಪ್ತಿ ನಾವು ಕೆಲಸ ಮಾಡೋದ್ರ ಮೇಲೆ ತೃಪ್ತಿ ಇರ್ತದೆ.
ಯಾಕೆಂದರೆ ನೀವು ಶಾಸಕ ಆಗಿ ಅಭ್ಯರ್ಥಿ.
ಅಲ್ಲ, ಹೌದು, ತೃಪ್ತಿ ನನಗೆ ನನ್ನ ಏನು ಇವಾಗ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಆ ಕೆಲಸವನ್ನು ಯಾವ ರೀತಿ ನಿರ್ವಹಣೆ ಮಾಡ್ತೇನೆ ಅನ್ನೋದ್ರ ಮೇಲೆ ನನಗೆ ತೃಪ್ತಿ ಬರ್ತದೆ. ಸೊ ಆ ಆ ಅವಕಾಶಗಳಿದ್ದಾವೆ ಮತ್ತು ಅದನ್ನು ಮಾಡ್ತೀನಿ ಅನ್ನೋ ಭರವಸೆ ಇದೆ.
ಸರ್, ತಾವೊಂದು ಮಾರುಕಟ್ಟೆ ನಿಗಮದ ಅಧ್ಯಕ್ಷ ಅಧ್ಯಕ್ಷ ಆಗಿದ್ದೀರಾ. ಆಮೇಲೆ ನಮ್ಮ ರಾಮನಗರ ಜಿಲ್ಲೆ ಮಾರುಕಟ್ಟೆ ರೇಷ್ಮೆ ಮಾರುಕಟ್ಟೆಗೆ ಒಂದು ಪ್ರಸಿದ್ಧವಾದ ಭಾರತದಲ್ಲಿ ಒಂದು ಇದು. ನಿಮ್ಮ ಒಂದು ಕನಸೇನಿದೆ ಸರ್?
ಇಲ್ಲ, ನಾನು ಈಗಾಗಲೇ ಹೇಳಿದಾಗೆ ಆ, ನಮ್ಮಲ್ಲಿ ರೈತರು ಅತಿ ಹೆಚ್ಚು ರೇಷ್ಮೆನ ಬೆಳೀತಾರೆ. ರೈತರಿಗೆ ಉಪಯೋಗ ಆಗಬೇಕು ಅಂತ ಅಂದರೆ ನಾವು ರೀಲರ್ಸ್ಗಳಿಗೆ ಹೆಚ್ಚು ಬೆಂಬಲ ಕೊಡಬೇಕು. ಇಲ್ಲಿ ರೇಷ್ಮೆ ಹೆಚ್ಚು ಉತ್ಪಾದನೆ ಆಗಬೇಕು. ಡಿಮ್ಯಾಂಡ್ ತುಂಬ ತುಂಬ ಜಾಸ್ತಿ ಇದೆ. ಆ ಡಿಮ್ಯಾಂಡನ್ನು ನಾವು ಫುಲ್ಫಿಲ್ ಮಾಡಬೇಕು. ಆ ದಿಸೆಯಲ್ಲಿ ನಾವು ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಸರ್, ಈಗ ಒಂದು ಭಾಳಷ್ಟು ಪೈಪೋಟಿ ಇದೆ ರೇಷ್ಮೆಗೆ. ಈ ಒಂದು ಪೈಪೋಟಿನ ಯಾವ ರೀತಿ ಎದುರಿಸಿ ಒಂದು ರೈತರಿಗೆ ಮತ್ತು ನಮ್ಮ ರೇಷ್ಮೆ ಮ ಉದ್ಯಮಿದಾರರಿಗೆ ಒಂದು ಕ ನೆರವಾಗ್ತೀರಾ?
ಈಗ ನಾನು ಜವಾಬ್ದಾರಿ ತೊಗೊಂಡು ತಗೋತಾ ಇದ್ದೇನೆ. ಅಧಿಕಾರಿಗಳ ಜೊತೆ ಎಲ್ಲ ಕೂತ್ಕೊಂಡು ಮಾತಾಡಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಆ, ಒಂದು ಒಳ್ಳೆ ರೀತಿಯಲ್ಲಿ ರೈತರಿಗೆ ಮತ್ತು ರೀಲರ್ಸ್ಗಳಿಗೆ ಉಪಯೋಗ ಆಗೋ ರೀತಿ ಕೆಲಸ ಮಾಡ್ತೀನಿ ಅನ್ನೋ ಭರವಸೆ.
ತಾವು ಒಂದು ದಕ್ಷಿಣ ಭಾಗದ ಬ್ಲಾಕ್ ಅಧ್ಯಕ್ಷ, ಕಾಂಗ್ರೆಸ್ ಅಧ್ಯಕ್ಷರಾಗಿ ನಮ್ಮ ಚನ್ನಪಟ್ಟಣ ಜನತೆ ಹಾಗೂ ನಮ್ಮ ರಾಮನಗರ ಜಿಲ್ಲೆ ಜನತೆಗೆ ಹಾಗೂ ತಮ್ಮನ್ನು ಆಯ್ಕೆ ಮಾಡಿದ ಎಲ್ಲರಿಗೂ ಏನೊಂದು thanks.
ಅವರೆಲ್ಲರ ಬೆಂಬಲದಿಂದ, ಅವರೆಲ್ಲರ ಆಶೀರ್ವಾದ ಮತ್ತು ಸಹಕಾರದಿಂದ ನಾನು ಈ ಸ್ಥಾನಕ್ಕೆ ಬಂದಿದ್ದೇನೆ. ಅವರ ಪ್ರೀತಿ ಮತ್ತು ವಿಶ್ವಾಸವನ್ನು ಉಳಿಸ್ಕೋತೇನೆ.
ಅವ್ರ ಜನ ನಿರೀಕ್ಷೆ ತಕ್ಕಂತೆ ಕೆಲಸ ಮಾಡ್ತೀರಾ?
Definitely.
Thank you.
Sir, ಒಂದು ನಿಮಿಷ ಸರ್, ಒಂದೇ ಒಂದು ನಿಮಿಷ.
ಜನಾಂಗದವರೊಬ್ರು ಇವತ್ತು ಒಂದು ಅಧ್ಯಕ್ಷ ಸ್ಥಾನ ಸಿಕ್ಕೈತೆ ಅಂದ್ರೆ ಅದು ಕಾಂಗ್ರೆಸ್ ಪಾರ್ಟಿನಲ್ಲಿ ಪ್ರತಿಯೊಬ್ಬರನ್ನು ಗುರುಸ್ತ ಗುರುತಿಸ್ತಾರೆ ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ ಅಂತ ನಾವು ಹೇಳ್ಬೋದು. ನಮ್ಮ ಜಿಲ್ಲೆಯಿಂದ ಎಲ್ಲರೂ ಸಹಕಾರದಿಂದ, ಪಕ್ಷದ ವರಿಷ್ಠರು ಅವರೆಲ್ಲ ಆಶೀರ್ವಾದದಿಂದ ಇವತ್ತು ನಮ್ಗೇನು ಅದು ಅಧ್ಯಕ್ಷ ಆಗಿದ್ದಾರೋ ಆ ನಮ್ಮ ನಮ್ಮ ಜನಾಂಗಕ್ಕೆ, ನಮ್ಮ ಹಿಂದುಳಿದ ಜನಾಂಗಕ್ಕೆ ಹೆಮ್ಮೆ ಅಂತ ಹೇಳಕ್ಕೆ.
ಒಂದು ಬಂಗಾರದ.
ದಿನಗಳ ಬೇಡಿಕೆ. ನಮ್ಮ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರಾದ ಗಂಗಾಧರಪ್ಪನವರು ಇವತ್ತು ರಾಜ್ಯ ಮಟ್ಟದಲ್ಲಿ ಸಿಲ್ಕ್ ಬೋರ್ಡ್ ಚೇರ್ಮನ್ ಆಗಿದ್ದಾರೆ. ನಮ್ಮ ಬಹಳ ನಿರೀಕ್ಷಣೆ ಇತ್ತು. ದೇವರವ್ರಿಗೆ ಒಳ್ಳೇದು ಮಾಡಲಿ. ಈ ಸಿಲ್ಕ್ ಬೋರ್ಡ್ನಲ್ಲಿ ಅಭಿವೃದ್ಧಿ ಮಾಡಲಿ. ನಮ್ಮ ಮ- ರಾಮನಗರ, ಬೆಂಗಳೂರು ದಕ್ಷಿಣ ಜಿಲ್ಲೆ ಏನಿದೆ ಇದಕ್ಕೆ ಕೀರ್ತಿ ಬರಲಿ. ಅವರಿಂದ ಒಳ್ಳೆ ಕೆಲಸಗಳು ನಿರೀಕ್ಷಣೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ತೆಗೆದುಕೊಂಡು ಜೊತೆಯಾಗಿ ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ಅವಳ ಅವರ ಶ್ರಮಕ್ಕೆ ಸಿಕ್ಕಂತ ಇದು ಒಂದು ಪ್ರತಿಫಲ. ಡಿ ಕೆ ಶಿವಕುಮಾರ್ಗೆ ಹಾಗೂ ಸಿದ್ದರಾಮಯ್ಯನವ್ರಿಗೆ, ಬಾಲಕೃಷ್ಣ ಅವ್ರಿಗೆ, ಯೋಗೇಶ್ ಅವ್ರಿಗೆ, ಸುರೇಶ್ ಸಾಹೇಬ್ರಿಗೆ, ಇಕ್ಬಾಲ್ ಇಕ್ಬಾಲ್ ಹುಸೇನ್ ಸಾಹೇಬ್ರಿಗೆ, ರವಿ ಸಾಹೇಬ್ರಿಗೆ, ಬಾಲಣ್ಣ ಅವ್ರಿಗೆ, ರೇವಣ್ಣ ಅವ್ರಿಗೆ, ಎಲ್ಲರಿಗೂ ನಾನು ಶುಭ ಕೊಡ್ತೀನಿ.
ಸುರೇಶ್ ಸಾಹೇಬ್ರಿಗೆ, ರವಿ ಅವ್ರಿಗೆ, ಬಾಲಣ್ಣ ಅವ್ರಿಗೆ.
ನಿಜವಾದ ವ್ಯಕ್ತಿಗೆ ಆಯ್ಕೆ ಮಾಡಿದ್ದೀರಾ. ಧನ್ಯವಾದ.